ಅರೆ, ನಮ್ಮ ಬಾಸ್ ಒಬ್ರ ಕುಂತ್ಕರ್ ಏನು ವಿಚಾರ ಮಾಡಕತ್ತಾರ ಇವರು? ತಡಿ, ಕೇಳಿಬಿಡು ಹೋಗ್ಯಾರ. ಬಾಸ್, ಬಾಸ್, ನೀವು ಯಾಕೆ ಹಿಂಗೆ ಕುಂತೀರಿ? ಬಾಸ್, ಇಲ್ಲಿ ನೋಡ್ರಿ ಬಾಸ್, ನಾನು ನಿಮ್ಗೆ ಹೇಳಕತ್ತೀನಿ ಕೇಳಿಸ್ಕೊರಿ ಬಾಸ್. ನೀವು ಒಟ್ಟು ನಿಮ್ಮ ಕಿವಿ ಕೊಟ್ಟು ಕೇಳಿಸ್ಬೇಕ್ರಿ. ನೀವು ಒಟ್ಟು ಹಿಂಗೆ ಸೈಲೆಂಟ್ ಕುಂದ್ರಕ್ಕೆ ಹೋಗ್ಬೇಡ್ರಿ. ಅವ್ನ ಯಾರ್ದಾರ ಮುಂದೆ ಹೋದ್ರೆ ನಿಮ್ಗೆ ಅವ್ರದ್ದು ಐತ್ರಿ ಸರ್, ನಿಮ್ದಲ್ರಿ, ಅವ್ರದ್ದು ಎದೆ ಹೊಡೆದು ಹೋಗ್ಬೇಕ್ರಿ ಬಾಸ್. ನೀವು ಹಿಂಗೆ ಕುಂತ್ರಿ ನಾವು ಏನು ಮಾಡ್ತೀವಿ ಹೇಳ್ರಿ? ನೀವೇನ್ರ ನಕ್ಕೊಂತ ಲವಲವಿಕೆಯಿಂದ ಖುಷಿಯಾಗ್ರಿ ಹಿಂಗೆ ಹಿಂಗೆಲ್ಲ ಇದ್ರೆ ನಾವು ಎಲ್ಲಾರ ಮುಂದೆ ಹಿಂಗೆ ಮೀಸೆ ತೀರ್ಕೊಂಡು ಹಿಂಗೆ ಹಿಂಗೆಲ್ಲ ಅಡ್ಡಾಡ್ಬೋದು ರೀ ಬಾಸ್. ನೀವೇ ಹಿಂಗೆ ಕುಂತ್ಬಿಟ್ರೆ ನಾವು ಏನು ಮಾಡ್ಬೇಕು ಹೇಳ್ರಿ ಬಾಸ್? ನನಗೆ ನೀವು ಹಿಂಗೆ ಕುಂದ್ರಬೇಡ್ರಿ. ನೀವು ಹಿಂಗೆ ಕುಂತು ನಂಗೆ ನೋಡಕ್ಕೆ ಹಂಗಿಲ್ರಿ, ತ್ರಾಸ ಆಕತ್ರಿ ಬಾಸ್. ನನಗೆ ಹೇಳಕ್ಕೆ ಆಗಲ್ಲ, ಅಷ್ಟು ನೋವು ಆಕತ್ರಿ.
ಸಾಕು, ಕುಂದ್ರ ಬೈ.
ಅಯ್ಯಪ್ಪ, ಕುಂದ್ರಲ್ರಿ ಬಾಸ್. ಹೇಳ್ರಿ ಬಾಸ್.
ಉಪ್ಪು ಬಾಸ ಮೇಡಮ್ ಇಬ್ರು ಬಂದಾರ, ಅವ್ನು ಬೈತಾರ ಈಗ. ನಿನ್ನ ಕಾಲಾಗ ಲೇಟ್ ಆಯ್ತು ಲೇ, ಬಾತ್ರೂಮ್ದಾಗ ಒಂದು ತಾಸು ಹೋಗಿಲ್ಲ. ಬಾ ಪಟ್ನಿ. ಬಸ್ ಬಂದೆ ರೀ ಬಾಸ. ಅಲ್ಲ, ದಾರ್ಯಾಗ ರೀ ಬರಕಾರ ರೀ ಕಾಡಂದಿ ಬತ್ರಿ, ಹಿಡಿದು ಕೋಡಿಲಿ ಹಿಡಿದು ಹಿಂಗೆ ಬಡ್ದೆ ರೀ, ನಿಮ್ಗೆ ಎಲ್ಲಾದ್ರೂ ಹೇಳಿ ಸಿಡ್ತೀರಿ.
ನನಗೆಲ್ಲೋ.
ಏ ಸುಮ್ ಕುಡು ರೀ, ಬಾಸ್ ಬೈತಾನ, ಸುಮ್ ಕುಡು. ಅವ್ನು ಎಲ್ಲ ಮಾರಿ ಹೇಳಿ ಸಿಡಿತಿ ಬಿಡ್ರಿ.
ಕುಂದ್ರ ಸುಮ್.
ಕುಡು ರೀ.
ಅಲ್ಲ, ಈ ಬಾಸಿಗಾರ ಏನಾಗ್ಯದ? ಇಂಥ ತಿಂಡಿ ಬಿಗರ್ ಬಂದು ಬಾಜು ಕುಂತ್ರು ತಿರುಗಿ ನೋಡಂಗಿಲ್ಲ. ಇವ್ರು ಮಾಡೋದು ನೋಡಿರ ಅವರ ಪ್ರಪೋಸ್ ಹೊಡಿಬೇಕಂತ ಏನ್ರ ಕಾಯತಾರೆ ನಂಗೆ? ಹೇಳಕ್ ಧೈರ್ಯ ಸಾಲಿ ಕುಂತಾರ, ಇಲ್ಲ ಬ್ಯಾರೆ ಏನ್ರ ಟೆನ್ಷನ್ದಾಗಿರ್ಬೇಕು. ಸುಮ್ಮನೆ ನಾನು ಪ್ರಪೋಸ್ ಮಾಡಿಬಿಟ್ರೆ ಬೆಸ್ಟ್ ಆಕೈತಿ. ಇಲ್ಲ ಇಲ್ಲ, ನಾ ಪ್ರಪೋಸ್ ಮಾಡೀನಂದ್ರೆ ಸರಿ ಅನ್ಸಂಗಿಲ್ಲ, ಅವ್ರ ಕಡೆಯಿಂದ ಬರ್ಬೇಕು ಅಂದ್ರೆ ಚಂದ ಆಕೈತಿ. ಆದ್ರೆ ನಾ ಇಷ್ಟು ಚಂದ ಅದೇನಿ, ಇಷ್ಟು ಕಣ್ಣಿಗೆ ಬೀಳಾತಿಲ್ಲ. ಹೊರಗಡೆ ಏನ್ರ ಹೋಗಿದ್ದೆ ಅಂದ್ರೆ ಇಷ್ಟೊತ್ತಿಗೆ ಲವ್ ಆಗಿ ಮದುವೆ ಆಗಿ ನಾಲ್ಕು ಮಕ್ಳು ಆಕಿದ್ದು. ಹೋಗಿ ಹೋಗಿ ಈ ಬಾಸ್ನ ಲವ್ ಮಾಡ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ನಿನಗಾರು ನಿನಗಾರು ನನಗಾರು ನಿನಗಾರು. Deal okay?
Okay okay boss, okay boss.
Okay boss.
Boss ರೊಕ್ಕ ಕೊಡಂಗೆ ಕಾಣ್ತಾರ. Okay boss, okay.
ಕೊಡ್ತಾರ ಅನ್ಸದ್ ಪೇಮೆಂಟ್. ಬಾಸ್ ಕೊಡ್ರಿ.
ಏನು
ಆರು
ಆರು ಕೊಡ್ತೀನಿ ಅಂದ್ರೆ ಎಷ್ಟು ಅವಸರ ಮಾಡ್ತಾರಲ್ಲ?
ಜಲ್ದಿ ಕೊಡ್ರಿ ಬಾಸ್, ನನಗೆ ತಡ್ಕೊಳ.
ಇಲ್ಲ, ನಂದು ಪ್ಲ್ಯಾನ್ ಹಂಗೈತಿ. ಆ ಪ್ಲ್ಯಾನ್ ಹೋಗ್ಬೇಕಂದ್ರೆ ನಾ ಹೇಳಂಗೆ ಕೇಳ್ಬೇಕು ನೀವು ಇಬ್ರು.
ಹಾಂ ರೀ, ಓಕೆ ಬಾಸ್. ಎದ್ದು.
ಹಾಂ, ಎದ್ದೇಳ್ರಿ, ಬರ್ರಿ ಇಬ್ರು.
ಹಾಂ ಹಾಂ
ಬ್ಯಾಡ್ ತಗೋರೋ, ಬ್ಯಾಡ್ ತಗೋದ್ನ ಬಂದ ಬಿಡ್ತೇಲ್ಲ, ನಂದೊಂದು ಎಲ್ಲಿ ಇಲ್ಲ ಅಂತೇಳಿ.
ಇಲ್ಲಿ ಬಾಯ್ಲೆ, ಇಲ್ಲಿ ಬಾಯ್ಲೆ, ಇಲ್ಲಿ ಬಾರೋ ಇಲ್ಲಿ. ಹೇಳ್ರಿ ಬಾಸ್, ಏನ್ ಮಾಡ್ಬೇಕ್ರಿ ಬಾಸ್?
ಈಗ ಫಸ್ಟ್ ಕ್ಲಾಸ್ ಪ್ಲ್ಯಾನ್ ಐತಿ.
ಹಾಂ ರೀ,
ನಾ ಹೇಳ್ದಂಗೆ ಮೊದಲು ತಲೆ ಕೊಟ್ಟು ಕೇಳ.
ಹಾಂ
ಹಾಂ, ಬೈದತ್ ಬಾ.
ತಲಿ ಕೊಟ್ಟು ಕೇಳೋ.
ಈಗ ಸೀದಾ
ಹಾಂ
ಹಾಂ
ನೀವು ಹೋಗ್ತೀರಿ.
ಹಾಂ
ಓಕೆ ರೀ
ಹಾಂ, ಹೋಗಿಶಿಂದ ಒಂದು ಓಣ್ಯಾಗ ಹೋಗ್ತೀರಿ, ಒಬ್ಬರ ಮನೆಗೆ ಹೋಗ್ತೀರಿ.
ಹಾಂ ಹಾಂ
ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ನನ್ನ ಫೋನ್ ಹಚ್ತೀರಿ.
ಹಾಂ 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 ಡನ್
ಇಷ್ಟೇ ಡೀಲ. ಓಕೆ, ಡನ್.
ಬಾಸ್. ಡನ್ ಹಿಂಗ್ರಿ
ಹೌದಲ್ಲ, ಡನ್.
ಡನ್.
ಹೋರಿ ಇಬ್ರು.
ಬಾ
ಬಾಸ್. ನಾನ್ ರೀ.
ಹುಷಾರ್ಲೇ, ಓಯ್ ಹುಷಾರೇ, ಹೋರ್ ಹೋರಿ.
ಏ ಬಾ. ಆಯ್ತು ರೀ ಬಾಸ್,
ಏ ಆಲ್ the best ಕಣ್ರೋ.
All the best.
ಹಾ
ಡನ್. ಹಿಂಗನ ನಾ ಹಿಂಗ ಮಾಡಿದ ಎಷ್ಟು ದಿನ.
ಹಾ ಹಿಂಗ್ರಿ ಬಾಸ್. ಇದು ಹಿಂಗಂದ್ರೆ ಹೇಳಕ್ ಹೋಗುದ್ರಿ, ಬೆಳಗ್ಗೆ ಹೋಗ್ತವಲ್ರಿ.
ಹೌದಾ, ಆಯ್ತು. ಅವರು ಮುಗ್ಸ್ಕೊಂಬರ್ಲಿ ಡೀಲ.
ಹಾಂ ರೀ.
ಹಾಂ, ನಿನಗಾರು ಕೊಡ್ತೀನಿ. ಹಾಂ,
ಹಾ ಬಾಸ್.
ಅಲ್ಲಿ ತನ ಒಂದೆರಡು ರೀಲ್ಸ್ ನೋಡಮ್ಮ.
ಹಾಂ ಹಾಂ ಬಾಸ್.
ಟಪ ಟಪ ಪಟ್ನಿ ಒಂದು ಬಾಸ್ ಒಂದು ಡೀಲ್ ಹೇಳ್ಯಾರ, ಪಟ್ನಿ ಮುಗಿಸಿ ಬಂದ್ಬಿಡಮ್ಮ. ಹಾಂ.
ಬರೀ ಸಾಲ್ಯಾಗ ನನಗೂ ಹೊಡಿತಾರ, ಅವ್ರಿಗೆ ಯಾರಿಗೂ ಹೊಡಿದಿಲ್ಲ, ನನಗೂ ಬರೀ ಹೊಡಿತಾರ. ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ನನಗೂ ಸಾಕಾಗ್ಯದಪ್ಪ, ಗಲ್ಲೆಲ್ಲ ಕೆಂಪಾಗ್ಯಾವ. ನನಗೂ ಹೊಡಿತಾರ ಟೀಚರ್ ಅಂತೂ. ಆ ಹುಡುಗ್ಯಾರದು ಹಾಲು ಕಿಸ್ಕೊಂತ ನಿಂದಿರ್ತಾರ. ನಾನು ಮರ್ಯಾದೆ ಎಲ್ಲ ಹೊಕ್ಕದಲ್ಲಿ. ನಾ ಹಾಕಿನಿ ಇಲ್ಲ, ಶಾಲೆಗೆ ಹೋಗುದಿಲ್ಲ. ನಾ ಮನೆ ಹೊಂಟನೀಗ. ಏ ಯಾವ, ಏ ಯಾವ
ಯಾಕಲ್ಲ
ಟೀಚರ್ ಎಲ್ಲಾರ್ಗು ಹೊಡಿದ್ಬಿಟ್ಟು ನನಗ ಹೊಡಿತಾರ.
ನಿನಗೆ ಯಾಕೆ ಹೊಡೆದ ಟೀಚರ್?
ನಾ ಹೋಮ್ವರ್ಕ್ ಮಾಡಿಲ್ಲ ಅದಕ್ಕ
ಮತ್ ನಿನಗೆ ಎಷ್ಟು ಸರಿ ಹೇಳ್ತೀನಿ ಕೂತ್ ಹೋಮ್ವರ್ಕ್ ಮಾಡಪ್ಪ, ಚಂದ ಹೋಮ್ವರ್ಕ್ ಮಾಡಕ್ ಹೇಳ್ತೀನಿಲ್ಲ ನಿನಗೆ.
ಕೈ ನೂಸ್ತಾವ.
ಕೈ ಯಾಕೆ ನುಸ್ತಾ? ತಿನ್ನಾಕ ಬಾಯಿ ನುಸಲ್ಲ ನಿನಗ?
ತಿನ್ನೋದ್ ಮುಂದೆ ಹಿಂಗ್ ಹಿಡ್ದಿರ್ತಾವ, ಅದು ಬಡ್ದ್ ಬಡ್ದ್ ಕೈ ಎಲ್ಲ ಬಟ್ ಎಲ್ಲ ನೂಸ್ತಾವ.
ತಿನ್ನಾಕ ಬರ್ತದ, ಬರ್ಯಾಕಾದ್ರ ಕೈ ನುಸ್ತಾವ ಕಾಲ್ ನುಸ್ತಾವ ನಾಟಕ ಹೇಳ್ತೇನೆ ನೀನು.
ನಂಗೆ ಆಗುದಿಲ್ಲ, ಇನ್ನು ಶಾಲಿಗೆ ಹೋಗಾಕ ಆಗಲ್ಲ ನನಗ.
ಯಾ ಯಾ ಬಿಟ್ನ ನೋಡಿ ನನ್ನ ಬೆಟ್ನ ನೋಡಿ ಕಪಾಳ ಮುಟ್ಟಿ ಗಿಮ್ ಅನ್ಬೇಕು.
ನೀ ಹೊಡೆದ್ರು ನನಗೆ ಆಗುದಿಲ್ಲ.
ನಾಟಕ ಮಾಡ್ತೇನೆ ರಂಸಾನ್ ರಂಸ ನೀನು ಮಾಡ್ತೀನಿ ಬರ್ ಒಳಗೆ ನಿಂದ್ರಿ ಇಲ್ಲಿ.
ಹೊಡಿಲ್ಲ ಬೇಕಾರೆ ಸರಿ. ಏ ಅದಕ್ಕೆ ಹೊಡಿತೀನಿ, ನಾ ಶಾಲಿಗೆ ಹೋಗುಲ್ಲ. ಹೋಗ, ಏ ಹೋಗ.
ನೀನು ಮಾಡ್ತೀನಿ ಅಂದ್ರ ನೀನು ಪಿಂಕಿ ಬಡಗಿ ತಂಬ ಹೋಗೋದನ್ನ ಮಾಡ್ತೀನಿ ಅವನು.
ಏನ್ ಬೈ ತಂದು ಹೊಡಿತೀಯ ನನಗ?
ಇಲ್ಲ ನೀನ್ ಬಿಡ್ತೀನಿ ಅಂದ್ರ ಒಂದ್ ಜರ ಮಾಡ್ತೀನಿ ನಿನ್ನ.
ಏನ್ ಮಾಡ್ತಿ ಮಾಡ, ನಂಗೆ ಆಗುದಿಲ್ಲ ಈಗ ಶಾಲಿಗೆ ಹೋಗಲ್ಲ.
ವಕೀಲ್ ಸಾಲಿ, ವಕೀಲ್ ಸಾಲಿ, ಓಕೆ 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 ಓಕೆ.
ಹೊಡಿಬೇಡ, ಹೊಡಿಬೇಡ, ಹೊಡಿಬೇಡ ಬೇಡಿ, ನಾ ಹಾಕಿನ ಶಾಲಿಗೆ ಹೊಡಿಬೇಡ, ಹೊಡಿಬೇಡ, ದುಡ್ದಲ್ಲ ಅಯ್ಯೋ.
ಈಗ ಹೊಡೆದ್ಮೇಲೆ ಬಡದ್ಮೇಲೆ ಹಿಂಗ್ ಮಾಡ್ದ ಮೊದ್ಲೇ ಹಿಂಗ ಸಾಲಿಗೆ ಹೋದ್ರೆ ನಿನ್ ಮೈ ಯಾಕೆ ಹಣ್ಣಾಕಿತ್ತ? ಮೊದ್ಲೇ ಚಂದಾಗಿದ್ರೆ ಯಾಕೆ ಹೊಡ್ತಿದ್ದೆ ನಾನು?
ನೀ ಹೊಡಿದಿಲ್ಲ ಅಂತ ಮಾಡಿದ್ನ,
ಮತ್ ನಿನ್ ಚಂದ ಹೋಗಪ್ಪ ಅಂತ ಹೇಳಿದ್ನಿಲ್ಲ.
ನಾವ್ ಹಾಕಿನ
ಇರ್ಲಿ ಬಾ ಬಾ ಬರ್ಪ ಬಾ ಊಟ ಮಾಡೋದು ಬಾ ಇರ್ಲಿ ಈಗ ಬಾ ಇರ್ಲಿ ಈಗ ಇಲ್ಲ ಬಾ ಈಗ ಮತ್ ಇಲ್ಲಿ ಮತ್ ಬೂತಾನ್ ಗಾಜನ ನಡೀಗ.
ಮತ್ತ ಹೊಡಿತೀನಿ ಒಳಗ. ಇಲ್ಲ.
ಅಣ್ಣ, ಏ ಅಣ್ಣ.
ಯಾರು?
ಅಣ್ಣವ್ರ ಇಲ್ರಿ?
ಇಲ್ಲಪ್ಪಿ, ಅವರು ಹೊರಗೆ ಹೋಗ್ಯಾರ, ಕೆಲಸ ಸ್ವಲ್ಪ.
ಎಲ್ಲಿಗಾರಿ?
ಎಲ್ಲಿ ಹೋಗ್ಯಾರನಪ್ಪಿ, ಹೊರಗೆ ಹೋಗ್ಯಾರ.
ಆಯ್ತು.
ಯಾರೇ ಈ ಊರಾಗ ಎಂದು ನೋಡೇ ಇಲ್ಲಲ್ಲ ಇವ್ರನ್ನ. ಯಾರು ಹಾಕಿರಲ್ರ ಬಿಡು, ದಿನ ಹಿಂಗೆ ಬರ್ತಾರೆ. ಅಯ್ಯೋ, ಒಲಿ ಮ್ಯಾಗ ಹಾಲು ಇಟ್ಟಿನಿವ. ಏ ಬಾರೋ.
ಛೇ.
ಏ ಬಾಸಿಗೆ ಫೋನ್ ಹಚ್ಚೋ.
ಭಾಷೆ ಫೋನ್ ಹಚ್ಚಲಿ?
ಹ್ಞೂ.
ನೀ ನಗಾಕ್ ಹೋಗ್ಬೇಡ ಮರ್ಯ, ನನ್ ತಲಿ ಭಾಳ ಗಿವ್ ಅನ್ನತ್ತದ.
ಹ್ಞೂ.
ಹಸ್ತಿ ನಿಂದಿರಿ ಬಾಷಿಗೆ.
ಹ್ಞೂ, ಹಚ್ಚ.
ಬಾಸ್, ಅವ್ರ ಮನ್ಯಾಗ ಯಾರು ಇಲ್ಲತ್ರಿ ಬಾಸ್. ಅವ್ರ ಮನಿಗೆ ಹೋಗಿದೇವ್ರಿ, ಅವ್ರ ಯಾರ ಹೆಣ್ಮಕ್ಳು ಬಂದು ಹೊರಗೆ ಹೋಗ್ಯಾರ್ರಿ, ಅವ್ರ ಕೆಲಸ ಅದ ತಂದ್ರಿ. ಹಾ ರೀ, ಕೇಳ್ಕೊಂಬರ್ತೀನಿ ರೀ. ಬಾ. ಅಕ್ಕ, ಏ ಅಕ್ಕ.
ಏ ಯಾರು ನೀವು ಮತ್ತಾಕ್ ಬಂದ್ರಿ?
ಅಕ್ಕ, ನೀವು ಮನ್ಯಾಗ ಏಸ್ ಬಂದಿದ್ದೀರ್ಕ?
ನಮ್ಮ ಮನ್ಯಾಗ ಏಸ್ ಮಂದಿರ್ಲಿ ಏನಿಲ್ಲ, ನಿನ್ಗೇನು ಮಾಡೋದು? ಯಾಕೆ ಹೊಳೆ ಬರತ್ತೀರಿ ನೀವು?
ಕೆಲಸ ಇತ್ತಕ್ಕ ಹೇಳಕ್ಕ.
ಕೆಲ್ಸಿದ್ರೆ ಏನ್ರ ನಮ್ಮ ಮನೆಯವ್ರ ಕಡೆ ಕೆಲ್ಸಿದ್ರೆ ಅಲ್ಲೇ ಮಾಡ್ಕೊರ್. ಹೊಳೆ ಹೊಳೆ ಮನೆ ಬರೋದು ಏನು ಹರ್ಕತ್ತಾಗೈತಿ?
ಏಸ್ ಬಂದಿದ್ದೀರ್ಕ?
ನಾವಿಬ್ರು ಮಕ್ಕಳು, ನನ್ನ ಗಂಡ, ನಾಲ್ಕು ಮಂದಿ ಇದೇವಿ.
ಆಯ್ತು ಹೇಳಕ್ಕ.
ಯಾರು ನೀನು ಚಂತನ ಹೊಳ್ಳೆ ಮುಳ್ಳೆ ಬರಾಕತ್ತಾವಲ್ಲ?
ಯಾರವ ಅವ್ರ?
ಯಾರೇನಪ್ಪ ಚಂತ ನಿಮ್ಮ ಅಪ್ಪನ ಕೇಳ್ಕೊತ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಬರತ್ತಾವ ನೋಡು.
ಹೌದಾ?
ಬಾಸ್, ಅವ್ರ ಮನ್ಯಾಗ ಒಬ್ಬ ಅಕ್ಕ ಅದಲ್ರಿ, ಇಬ್ರು ಮಕ್ಳು ಅದಾರ್ರಿ. ಹಾ ರೀ, ಹಾ ರೀ, ಪಟ್ನೆ ಬರ್ರಿ ಇದು ಬಾಸ್. ಬಾಸ, ಜಲ್ದಿ ಬರ್ರಿ, ಬಿಸಿಲಾಗ ನಿಂತಿದ್ದಿ ಕರಗಾಲಾಗತ್ತೀನ್ರಿ. ಆಯ್ತು ರೀ. ಇಬ್ರ ಹತ್ರ ಬಾ.
ಇಲ್ಲೇ ಕುಂಡ್ರಲ್ಲಿ, ಬಾಸ್ ಬರೋಣ, ಪಟ್ಟ ಹೋಗಕ್ ಬರ್ತ.
ಆಯ್ತು ಹೇಳ. ಯಪ್ಪು, ಅಕ್ಕ ಅಂತ ಹೋದ್ರು ಬಾಸ್ ಯಾವ ಬರ್ತಾನು?
ಬರ್ತಾನ ತಡಿ ಒಮ್ರೆ, ಇನ್ನೊಂದ್ ಸ್ವಲ್ಪ.
ನೀ ಹೇತ್ ಗೀತೇನು ಅಲ್ಲೇ ನಾರಾಕತ್ತದಲ್ಲ.
ನಾ ಎಲ್ಲಿ ಒಮ್ರೆ, ಕಂಟೆಂದ್ ವಾಸನೆ ಅದು.
ಬಾ ಬಾ. ಯಪ್ಪಿ, ಯಪ್ಪಿ.
ಯಾರು?
ನಿಮ್ಮ ಹೊರಗಳ.
ಹ್ಞೂ, ನಮ್ಮ ಹೊರಗೆ ಹೋಗ್ಯಾಳ ನೀರ್ ತರಾಕ.
ಬಾ ಪಟ್ನೆ, ಚಾಕ್ಲೇಟ್ ಬೇಕಾ, ಕುರ್ಕುರಿ ಬೇಕಾ?
ಕುರ್ಕುರಿದು ಕೊಡಿಸ್ರಿ ಹಂಗದ್ರ?
ಹಾ, ಬರ್ರಿ.
ನಂಗೆ ದೊಡ್ಡ ಚಾಕ್ಲೇಟ್ ಬೇಕು ನಾವು ಮತ್ತ.
ಏ ದೊಡ್ಡ ಯಾಕ, ಇಟ್ಟು ದೊಡ್ಡದ್ ಕೊಡಿಸ್ತೀನಿ ಬರ್ರಿ ಪಟ್ನೆ.
ಹೌದಾ ಮತ್ತ?
ಹಾ, ಒಂದ್ ಕಾರ್ ಬರ್ತದ, ಕಾರ್ದಾಗ ಹೆಬ್ಬಕತಿ.
ಹಾ. ಕಾರ್ ಗಾಡಿಯಾಗ ಎಲ್ಲಿ ಹೋಗುದ?
ಏ ಅಲ್ಲಿ ಕೊಡಿಸ್ತಾರ ಚಾಕ್ಲೇಟ್ ಗಿಕ್ಲೇಟ್ ಭಾಳ.
ಹೌದಾ?
ಹಾ ನಡ್ರಿ ಇಬ್ರು.
ನಮ್ಮ ತಂಗಿನ ಕರ್ಕೊಂಡ್ ಬರ್ತೀನಿ ತಗೋ.
ಹಾ ನಡ್ರಿ ಬಾ.
ಬಾ ಬಾ ಬಾ, ಹೋಗೋಣ ಬಾ ಮತ್ತ.
ಹಾ ಬಾ.
ಏ ಅಣ್ಣ, ಚಾಕ್ಲೇಟ ಕುರ್ಕುರಿ ಎಲ್ಲ ಕೊಡಿಸ್ಬೇಕು ನೀ ಮತ್ತ.
ಏನೇ? ಏ ಊರ್ ಏಲೇ ತಿನ್ನಿಸ್ತೀನಿ ಬರ್ರಿ ಮರೆ.
ಏ ನೀ ಏನ್ ಮಾತಾಡ್ತೀವ ಅಣ್ಣ, ಅಲ್ಲಿಂದ ಬಂದೇವು ಕಾಲಾಗ ಎಲ್ಲ ನೋಡಿಲ್ಲ ಮುಳ್ಳೆಲ್ಲ ಹೆಂಗ್ ನಟ್ಟವ.
ಮತ್ತ ಆಗಡೆ ಸುಟ್ಟ ಕಿರ್ಕಿರಿ ಹಚ್ಚಿರ್ಲ, ಚಾಕ್ಲೇಟ್ ಕೇಕ್ ಎಲ್ಲ ತಿನ್ನಿಸ್ತೀನಿ ಬರ್ರಿ.
ಪಟ ಪಟ ನಡಿ ಹಂಗತ್ರ.
ಅಲ್ಲಿ ಕಾರ್ ಬರ್ತದ ಬರ್ರಿ ಪಟ್ನೆ.
ಯಾವಾಗ ಬರ್ತದ ಮರೆಯ? ಏ ಅಣ್ಣ, ಕಾರ್ ಎಲ್ಲದ ಇನ್ನ?
ಏ ಬಾ ಬಾ ಬಾ. Boss, open your door. ಹಬ್ರಿ ಹಬ್ರಿ, ಏ ಪಟ್ನೆ ಹಬ್ರಿ.
ಅಲ್ಲ ಇವನು ನಮ್ಮ ಓಣ್ಯಾನ ಹುಡುಗರು ಇಲ್ಲೇ ಕುಂಟ್ರ ಗಾಡ್ಯಾಗ ನಿಂದ್ರ ಅವ್ರ ಅವ್ರು ಹೇಳ್ತೇನೆ.
Boss, deal done. Boss, deal done.
ಯಾವ ಬಾಸು? ನಿಮ್ ಬಾಸ್ ಅಲ್ಲೇ ಉಚ್ಚಿ ಹಾಕಿ ನಿಂತಾವ ಹಿಂದೆ.
ಡ್ರೈವರ್ ಪಟ್ನೆ ರಿವರ್ಸ್ ಹೊಡಿ, ನಮ್ಮ ಬಾಸ್ ಹಿಂದೆ ಉಳ್ದಾರತ್ತ. ಬಾಸ್ ನಮ್ಮ ಮ್ಯಾಗ ಸಿಟ್ಟಿಗೆ ಇರ್ತಾನ, ನಮ್ಮ ಪೇಮೆಂಟೇ ಕಟ್ ಮಾಡ್ತಾನವ.
ಬಿಡ್ತಾನ ಹಂಗ ಸುಮ್ನ.
ಇಲ್ಲಕ್ಕ.
ಏ ಕುರ್ಕುರುದು ಎಲ್ಲಿದಾವ?
ಏ ಬೋಸಡಿಕೆ ನಮಗ ಹತ್ತದ ಏನ್ ನಿಂದ?
ಏ ಹೊಡಿಬೇಡ.
ಏಯ್ ಸುಮ್ ಕೊಡ.
ಏ ಬಿಡು, ಸಣ್ಣ ಹುಡುಗಿ ಐತದ.
ಏ ನೀ ಏನ್ ಅಳೆ ಅಲ್ಲಿ ತಿಂದ ಬೆಳೆದ್ ಬಿಟ್ಟಿಯಲ್ಲ ಸುಮ್ಮ.
ಏ ನಿಮ್ಮ ಅಪ್ಪನ ಮನೆ ಐತಿಂದ ಏನ್ಲೇ?
ಆ ನಮ್ಮ ಅಪ್ಪನ ಮನೆ ತಿಂದಿ ಅಂತ ಹೇಳ್ದೆ ಏನು? ಏನು ಅಲೆ ಇಲ್ಲೇ ಕಾರ್ದಾಗ ಹೇಳ್ತೇನೆ ನೋಡು, ಕುರ್ಕುರ್ ಬೇಕತ್ತ ಚಾಕ್ಲೇಟ್ ಬೇಕತ್ತ ದೊಡ್ಡ.
ಏ ಮತ್ತೆ ಎದಕ್ಕೂ ಹಂಗಿಂದ ಅನ್ನತ್ತಲ್ಲ. ಏ ಹೊಡಿತೇನೆ ಮತ್ತಿನ ನೋಡಿಲ್ಲ ಹಾಳಾಕತ್ತ ಆಕೆ.
ಏಯ್ ಸುಮ್ ಕೊಡೆ.
ಏ ಯಾಕಲೆ?
ಆ ನಮಗೆ ಕಂಜರಿ ಹಾಕ್ತೀನಿ ನಿಮ್ಗೆ ಹೊಟ್ಟೆಕ ನಿಮ್ಮನ್ನ.
ಹೋಗ. ಏ ಬಿಡಲೇ.
ಸುಮ್ ಕೊಡೆ.
ಏ ಅದು ಕೊಡಿಬೇಡ ನೀ.
ಏ ಸುಮ್ ಕೊಡು, ಅವಾಜ್ ಬಂದೆ.
ಏಯ್, ಸೈಲೆಂಟ್ ಮಾಡ್ತಾಗಿ, ಸೈಲೆಂಟ್ ಮಾಡು.
ಏ ಹೇಳೋ ಅವನಿಗೆ, ಅವ್ರಿಬ್ರಿಗೆ ಹೇಳ. ಏ ಡ್ರೈವರ್ ಒಂದ್ ಸ್ಪೀಡ್ ಹೊಡಿ ಮರ, ಏನ್ ಸಾಳ ಹೊಡಿ ಆಗತ್ತಿ, ಹೊಡಿ ಜೋರ. ಏ ನೀ ಏನ್ ಗುಸು ಗುಸು ಮಾಡತ್, ಸುಮ್ ಕೊಡೆ. ಏನ್ ಯಾಕೆ ಸುಮ್ ಕೊಡ್ತೀನಿ?
ಏ ಹೊಡಿಬೇಡ ನೀ.
ಏ ನೀ ಸುಮ್ ಕೊಡು ಮರೆ.
ಏ ನೀವು ಹೊಡಿಬೇಡ ನೀ. ಏ ನೋಡ ಹೇಳಾಕತ್ತ ಆಕೆ.
ಏ ಸುಮ್ ಕೊಡು, ಅಳ್ಳಿ ಬಿಡ್ಲ
ಏ ಏನ ಬಿಡ ನೀ ಹಾಳ ಹೋಗ್ಯಾರ.
ನಿಮ್ಮನ್ನು.
ಏ ಹೊಡಿಬೇಡ ನೀ ಮತ್ತ.
ಏ ಅಲ್ಲಿ ನಮ್ಮ ಬಾಸ್ ಹಿಂದೆ ಉಳ್ದನ ನಮಗ್ ಟೆನ್ಷನ್ ಹತ್ತದ ನಿಮ್ಮಿಬ್ರು ಏನು?
ಏ ನಿಮ್ ಪಾಸ್ ಯಾವ?
ಏ ನಮ್ ಬಾಸ್ ಡಾನ್ ನೋಡಲಿ.
ಏ ಬಂದಕ್ಕೆ ತೆಗಿ ಬೇ ಸಾಕು.